ನಮಸ್ಕಾರ, ನಾನು B M Bhat, C P M ಪಕ್ಷ ಬೆಳ್ತಂಗಡಿ ತಾಲೂಕು ಸಮಿತಿಯ ಕಾರ್ಯದರ್ಶಿ. ಆತ್ಮೀಯ ಬಂಧುಗಳೇ, ಇತ್ತೀಚೆಗೆ ಒಂದು ಗೌರವಾನ್ವಿತ ಸಚಿವರಾಗಿದ್ದಂತಹ, ನಮ್ಮ ಹಿರಿಯ ಪ್ರತಿಭಾನ್ವಿತ ವಕೀಲರು ಆಗಿದ್ದಂತಹ, ಕಾಂಗ್ರೆಸ್ ಪಕ್ಷದ ಮುಖಂಡರು ಆಗಿದ್ದಂತಹ, ಜಾತ್ಯತೀತ ನಿಲುವಿನಲ್ಲಿದ್ದಂತಹ ಸನ್ಮಾನ್ಯ ಜನಾರ್ದನ ಪೂಜಾರಿಯವರು ಒಂದು ಹೇಳಿಕೆ ಕೊಟ್ಟಿದ್ದು ತಮಗೆಲ್ಲರಿಗೂ ಗೊತ್ತಿದೆ. ಮುಖ್ಯವಾಗಿ ನಾಲ್ಕು ಸಾರಿ ಸಂಸದರಾಗಿದ್ದರು, ಜಾತ್ಯತೀತ ಶಕ್ತಿಯ ಒಂದು ಕೊಂಡಿಯಾಗಿದ್ದರು. ಸಾಲ ಮೇಳದ ಹೆಸರಿನಲ್ಲಿ ಬಡವರ ಪಾಲಿನ ಒಂದು ಜೀವವಾಗಿದ್ದರು. ಇಂಥ ಒಂದು ಮನೋಭಾವದಿಂದ ಗೌರವಾನ್ವಿತರು ಈಗ ಬಿಜೆಪಿಯವರು ಮಾತಾಡುವ ರೀತಿಯಲ್ಲಿ ಮಾತಾಡುವುದು ಅಂತ ಹೇಳಿದ್ರೆ ಅತ್ಯಂತ ವಿಷಾದನೀಯ ಸಂಗತಿ. ಅದು ಅದು ಕಾಂಗ್ರೆಸ್ಸಿಗೂ ಶೋಭೆ ತರುವುದಿಲ್ಲ. ಮಾತ್ರ ಅಲ್ಲ, ಸನ್ಮಾನ್ಯ ಜನಾರ್ದನ ಪೂಜಾರಿಯವರ ವರ್ಚಸ್ಸಿಗೆ ಧಕ್ಕೆ ಬರುವ ರೀತಿಯಲ್ಲಿ ಅವರ ಹೇಳಿಕೆ ಬಂದಿದೆ. ಮುಖ್ಯವಾಗಿ ಅವರು ಹೇಳುವಂಥದ್ದು ದೇವಸ್ಥಾನಗಳಲ್ಲಿ ಹೆಣ ಹೂಳ್ತಾರೆ ಅಂತ ಹೇಳುವಂಥದ್ದು ಅದು ತಪ್ಪಲ್ಲ ಅಂತ ಹೇಳುವ ರೀತಿಯಲ್ಲಿ ಮಾತಾಡಿದ್ದಾರೆ. ದೇವಸ್ಥಾನದಲ್ಲಿ ಹೆಣ ಹೂಳುವಂಥದ್ದು ನಾನಂತೂ ಹಿಂದೂ ಪರಂಪರೆಯಲ್ಲಿ ಕಾಣಲಿಲ್ಲ. ಯಾವುದೋ ಕೆಲವು ದೇವಸ್ಥಾನದಲ್ಲಿ ಅದಕ್ಕೆ ಅದಕ್ಕೆ ಅದರದ್ದೇ ಆದಂತಹ ಒಂದು ಸ್ಮಶಾನ ಇರ್ತದೆ, ಅಲ್ಲಿ ಹೂಳ್ತಾರೆ. ಮತ್ತೆ ದೇವಸ್ಥಾನದಲ್ಲಿ ಯಾವುದೇ ರೀತಿಯ ಹೆಣ ಹೂರುವ ಹೂಳುವಂತ ಅಥವಾ ಹೆಣ ಸುಡುವಂತ ವ್ಯವಸ್ಥೆ ಇಲ್ಲ. ಅದು ಹಿಂದೂ ಪರಂಪರೆಯೂ ಅಲ್ಲ. ಪ್ರತಿಯೊಂದು ಊರಲ್ಲೂ ಒಂದು ರುದ್ರಭೂಮಿ ಇರ್ತದೆ, ಅಲ್ಲಿ ಆ ಹೆಣ ಸುಡುವಂತ ವ್ಯವಸ್ಥೆ ಕೂಡ ಇರ್ತದೆ. ಆದ್ರೆ ಪೂಜಾರಿಯವರು ಮಾತಾಡ್ತಾ ಹೇಳಿದಂಥದ್ದು ದೇವಸ್ಥಾನದಲ್ಲೂ ಹೆಣ ಹೂಡ್ತಾರೆ ಮಾತ್ರ ಅಲ್ಲ, ಈಗ ಮಸೀದಿಯಲ್ಲಿ ಚರ್ಚಲ್ಲೆಲ್ಲ ಹೆಣ ಹೂಳುತ್ತಾ ಹೂಳುದಿಲ್ವಾ, ಅದಕ್ಕೆ ಯಾಕೆ ಮಾತಾಡುದಿಲ್ಲ ಅಂತ ಹೇಳಿಕೊಂಡು, ಮಸೀದಿಯಲ್ಲೂ ಮಸೀದಿಯಲ್ಲೂ ಕೂಡ ಅಲ್ಲ ಹೆಣ ಹೂಳುದು, ಅಥವಾ ಚರ್ಚಲ್ಲೂ ಅಲ್ಲ, ಅದರ ಪಕ್ಕದಲ್ಲೇ ಅವರಿಗೆ ಅದರದ್ದೇ ಆದಂತಹ ಒಂದು ಸ್ಮಶಾನ ಇದೆ, ಅಲ್ಲಿ ಹೂಳ್ತಾರೆ. ಈಗ ಎಲ್ಲೇ ಆಗಿರ್ಲಿ, ಹಿಂದೂ ರುದ್ರಭೂಮಿ ಆಗಿರ್ಲಿ, ಮಸೀದಿಯ ಪಕ್ಕ ಇರುವಂತ ಮುಸಲ್ಮಾನರ ಸ್ಮಶಾನ ಆಗಿರ್ಲಿ, ಅಥವಾ ಚರ್ಚ್ ಪಕ್ಕದಲ್ಲಿರುವಂತಹ ಚರ್ಚಿಗೆ ಸಂಬಂಧ ಅವರ ಸ್ಮಶಾನ ಆಗಿರ್ಲಿ, ಎಲ್ಲೂ ಕೂಡ ಹೂಳುವಂತಹದ್ದು ಅದರದ್ದೇ ಆದ ಕಾನೂನು ರೀತಿಯಲ್ಲಿ, ಕಾನೂನು ಮೀರಿ ಇಲ್ಲ. ಅಲ್ಲಿ ಯಾರನ್ನು ಹೂತಿದೆ, ಅವ್ರು ಯಾವಾದಿಂದ ಮರಣ ಆಗಿದ್ದಾರೆ, ಎಲ್ಲ ದಾಖಲೆಗಳಲ್ಲಿ ಸಿಗ್ತವೆ. ಇಲ್ಲಿ ಬರುವಂತಹ ಸುದ್ದಿ, ಈಗ ಇಲ್ಲಿ ಪ್ರಚಲಿತದಲ್ಲಿರುವ ಸುದ್ದಿ, ಅಸಹಜ ಸಾವುಗಳ ಆ ಹೆಣಗಳನ್ನು ಸಿಕ್ಕ ಸಿಕ್ಕಲ್ಲಿ ಹಾಕಿದ್ದು ಧರ್ಮಸ್ಥಳ ಗ್ರಾಮದ ಕಾಡಿನೊಳಗಡೆ, ಅದು ಅರಣ್ಯ ಇಲಾಖೆ ಆಗಿರ್ಬೋದು, ಸರ್ಕಾರಿ ಜಾಗ ಆಗಿರ್ಬೋದು, ಅಲ್ಲಿ ಆ ಹೆಣಗಳನ್ನು ಹೂಳಲಾಗಿದೆ ಅಂತೇಳಿ ಅನಾಮಿಕ ಒಬ್ಬ ಹೇಳಿಕೆ ಕೊಟ್ಟಿದ್ದಾನೆ. ಅದು ಧರ್ಮಸ್ಥಳ ಕ್ಷೇತ್ರಕ್ಕೆ ಅಗೌರವ ತರುವ ವಿಚಾರ ಅಂದಾಗಲ್ಲ, ಧರ್ಮಸ್ಥಳ ಗ್ರಾಮದಲ್ಲಿ ಆದಂತಹ ಘಟನೆ. ಅದಕ್ಕೆ ಆ ಅದು ಆ ರೀತಿಯಲ್ಲಿ ಹೆಣಗಳನ್ನು ಯಾವುದೇ ರೀತಿಯ ಪೋಸ್ಟ್ ಮಾರ್ಟಮ್ ಮಾಡದೆ, ಆ ಮಾತ್ರ U D R ಆಗದೆ, ಯಾವುದೇ ದಾಖಲೆಗಳನ್ನು ಮಾಡದೆ ಆ ರೀತಿಯಲ್ಲಿ ಹೆಣ ಹೂಳಿದ್ದು ಸರಿಯಲ್ಲ. ಅದು ಅದು ಕೂಡ ಅರಣ್ಯ ಇಲಾಖೆ ಜಾಗ, ಸರ್ಕಾರಿ ಜಾಗದಲ್ಲಿ ಅಲ್ಲ, ಯಾವುದೇ ರೀತಿಯ ರುದ್ರಭೂಮಿಗಳಲ್ಲಿ ಕೂಡ ಅಲ್ಲ. ಅನ್ಯಾಚುರಲ್ ಡೆತ್ ಬಗ್ಗೆ ಒಂದು ನಾವು ಸಂಶಯ ಪಡಬೇಕಾದ್ದು. ಇದರ ಬಗ್ಗೆ ಮಾತ್ರ ಈಗ ಅಲ್ಲಿ ಪ್ರಶ್ನೆ ಇರುವಂತದ್ದು. ಅದು ದೇವಸ್ಥಾನಕ್ಕೆ ಯಾವುದು ಅಪಕೃತಿ ಅಲ್ಲ. ಮತ್ತೊಂದು ಜನಾರ್ದನ ಪೂಜಾರಿ ಸ್ಪಷ್ಟ ಮಾಡಬೇಕು, ಹಿಂದೂಗಳು ತಮ್ಮ ಹೆಣವನ್ನು ಹೂಳುವುದಿಲ್ಲ, ಅದು ಸುಡುತ್ತಾರೆ ಅವರು. ಅದು ದೇವಸ್ಥಾನದಲ್ಲ, ರುದ್ರಭೂಮಿಯಲ್ಲಿ. ಹೀಗಿರುವಾಗ ಇಲ್ಲಿ ಇರುವಂತಹ ಪ್ರ ಇದೇನೆಂದ್ರೆ, ಸಿಕ್ಕ ಸಿಕ್ಕಲ್ಲಿ ಯಾವುದೇ ರೀತಿಯ ಪೋಸ್ಟ್ ಮಾರ್ಟಮ್ ಆಗದೆ, U D R ಕೂಡ ಆಗದಂತ ಹೆಣಗಳನ್ನು ಕೂಡ ತಾನು ಹೂತಿದ್ದೇನೆ ಅಂತ ಹೇಳುವಂಥದ್ದನ್ನು ಪರಿಶೀಲನೆ ಮಾಡಬೇಕಲ್ಲ, ದೇಶದ ಕಾನೂನಿನ ಚೌಕಟ್ಟಿಗೆ ಅದನ್ನು ತರಬೇಕಲ್ಲ. ಯಾರೇ ಆಗಿರ್ಲಿ, ಮಾಡಿದ ತಪ್ಪುಗಳ ಬಗ್ಗೆ ಅದು ಶಿಕ್ಷೆ ಆಗಬೇಕು. ಅವನು ಹೂತಿದ್ದಾದ್ರೂ ಕೂಡ ಸರಿ, ಅದು ಕೂಡ ತಪ್ಪೇ, ಅವನು ಕೂಡ ಅಪರಾಧಿ ಆಗ್ತಾನೆ. ಹಾಗಾದ್ರೆ ಅದು ಯಾವ ಕಾರಣದಿಂದ ಅವನಿಗೆ ಸಾಕ್ಷಿ ಮಾಫಿಯಾಗಿ ಬಂದಿದ್ದಾರೆ ಅಂತ ಹೇಳಿದಾಗ ನಾವು ತಾಳ್ಮೆಯಿಂದ ಕಾಯ್ಬೇಕು. ಏನಿದು ಈ ರೀತಿ ಅಸಹಜ ಸಾವುಗಳಾಗಿರ್ಲಿ, ಅದು ಪದ್ಮಲತಾ, ವೇದವಲ್ಲಿ, ಸೌಜನ್ಯ, ಆನೆ ಮಾವುತ ಯಾವುದಲ್ಲೇ ಪ್ರಕರಣದಲ್ಲಿ ಕೂಡ ಯಾಕೆ ನಿಜವಾದ ಆರೋಪಿಗಳ ಪತ್ತೆ ಆಗ್ತಾ ಇಲ್ಲ ಅಂತ ಹೇಳುವಂಥದ್ದನ್ನು ಇದರಲ್ಲಾದ್ರೂ ಗೊತ್ತಾಗ್ತದ ಜನ, ಸಮಾಜಕ್ಕೆ ಜನ ಇದರಿಂದಲಾರು ಒಂದು ನೆಮ್ಮದಿ ಪಡ್ತಾರ, ನ್ಯಾಯ ಸಿಕ್ಕಿತು ಅಂತ ಹೇಳಿ ತೃಪ್ತಿ ಪಡ್ತಾರ ಅಂತ ಹೇಳುವಂಥದ್ದು ಮುಖ್ಯ ಇರುವಂತಹದ್ದು. ಮತ್ತೆ ಇದರಲ್ಲಿ ಯಾವುದು ಕೂಡ ಈಗ ಈ ಅನ್ಯಾಚುರಲ್ ಡೆತ್ ಪೋಸ್ಟ್ ಮಾರ್ಟಮ್ ಮಾಡದೆ ಆಗದೆ, U D R ಆಗದೆ ಇರುವಂತ ಈ ಹೆಣಗಳನ್ನು ಆ ಎಲ್ಲೂ ಕೂಡ ಅದು ಹೂತರು ಕೂಡ ಅಥವಾ ಸುಟ್ಟರು ಕೂಡ, ಸುಡ್ಲಿಲ್ಲ, ಹೂತದ್ದು ಅದು ಅಪರಾಧ ಆಗಿರ್ತದೆ. ಅದಕ್ಕೆ ಅರಣ್ಯ ಇಲಾಖೆಯವರು ಕ್ರಮ ತೆಕ್ಕೊಳ್ಬೇಕಾಗಿತ್ತು, ಸರ್ ಕಂದಾಯ ಇಲಾಖೆಯವರು ಕ್ರಮ ತೆಕ್ಕೊಳ್ಬೇಕಾಗಿತ್ತು, ಆಗ್ಲಿಲ್ಲ. ಇದನ್ನು ಪರಿಶೀಲನೆ ಮಾಡುವಂಥದ್ದು ಎಸ್ I ಟಿಯ ಕರ್ತವ್ಯ, ಅದು ಮಾಡ್ತಾ ಇದೆ, ಅದು ಸ್ವಾಗತಾರ್ಹ. ಅದೀಗ ನಾವು ಹೇಳೋದು ಒಂದು ತೀರ್ಮಾನ ಬರಲಿ, ನ್ಯಾಯ ಅನ್ಯಾಯ ಪರಿ ಬಹಿರಂಗವಾಗಲಿ, ಎಂತ ಯಾವ ಘಟನೆಯಿಂದಾಗಿ ಯಾವ ತಪ್ಪಾಗಿದೆ ಅಂತ ಹೇಳುವಂಥದ್ದು, ಆರೋಪಿಗಳಿದ್ರೆ ಅದು ಯಾರು ಅಂತ ಹೇಳುವಂಥದ್ದು ಬಹಿರಂಗ ಆಗಲಿ. ಹಾಗೆಂತೇಳಿ ಇವೆಲ್ಲ U D R ಆದಂಥದ್ದು ಸ್ಮಶಾನದಲ್ಲಿ ಇರ್ಬೋದು, ಅಥವಾ ಈ ಎಂಥದ್ದು ಸೌಜನ್ಯ, ವೇದವಲ್ಲಿ, ಅಥವಾ ಇದು ಎಂಥದ್ದು ನಮ್ಮ ಪದ್ಮಲತಾ, ಆಮೇಲೆ ಆನೆ ಮಾವುತದೆಲ್ಲ ಅದಕ್ಕೆ ಇಂಥದ್ದೇ ಜಾಗದಲ್ಲಿ ಗೊತ್ತಿದೆ, ಅದು ಅದು ಪೋಸ್ಟ್ ಮಾರ್ಟಮ್ ಆಗಿದೆ, ಅದು U D R ಆಗಿದೆ, ಕೇಸ್ ಆಗಿದೆ, ಎಲ್ಲ ಆಗಿದೆ ಅಂತದ್ದು ಕೆಲವು ಪ್ರಕರಣಗಳಂತೂ ಅದು ಅದಕ್ಕೆ ನಿರ್ದಿಷ್ಟವಾದ ಸ್ಥಳದಲ್ಲಿ ಅದು ಹಾಕಿದಂಥದ್ದು. ಈ ಎಲ್ಲ ವಿಚಾರಗಳು ಗೊತ್ತಿರುವಂತಹ ಗೌರವಾನ್ವಿತ ಪೂಜಾರಿಯವರು, ಜನಾರ್ದನ ಪೂಜಾರಿಯವರು ಈ ರೀತಿಯಲ್ಲಿ ಬಿಜೆಪಿಗಳ ತರ ಒಂದು ಧರ್ಮಾಧಾರಿತವಾಗಿ ಮಾತಾಡುವಂಥದ್ದು, ಕಾನೂನು ಬಾಹಿರವಾಗಿ ಮಾತಾಡುವಂಥದ್ದು, ಆ ನ್ಯಾಯ ನೀತಿ ಧರ್ಮಕ್ಕೆ ವಿರುದ್ಧವಾಗಿ ಮಾತಾಡುವಂಥದ್ದು. ಅವ್ರು ಮಾತಾಡಿದ್ದು ಕೂಡ ದೇವಸ್ಥಾನಕ್ಕೆ, ಅವರು ಧರ್ಮಸ್ಥಳ ದೇವರ ಭಕ್ತ ಆಗಿಕೊಂಡು ದೇವಸ್ಥಾನ ಹೆಣ ಉಳಿದು ಹೂ- ಹೂಳ್ಬಾರ್ದು ಅಂತಿಲ್ಲ ಅಂತ ಹೇಳುವಂಥದ್ದು ಇದೆಲ್ಲ ಸರಿಯಲ್ಲ. ದೇವಸ್ಥಾನದಲ್ಲಿ ಹೇಳಿಕೆಯನ್ನು ವಾಪಸ್ ಪಡ್ಕೊಳ್ಬೇಕು. ಅವರು ಅವರ ದಕ್ ವರ್ಚಸ್ಸಿಗೆ ಧಕ್ಕೆ ತಂದುಕೊಂಡದ್ದನ್ನು ಅವರದು ವಿಷಾದನೀಯ ಅಂತೇಳಿ ಯಾರು ಅಭಿಪ್ರಾಯ ವ್ಯಕ್ತಪಡಿಸಬೇಕು. ಜೊತೆಗೆ ಕಾಂಗ್ರೆಸ್ ಕೂಡ ಇದಕ್ಕೆ ಸರಿಯಾದ ಹೇಳಿಕೆ ಕೊಡಬೇಕು. ಕಾಂಗ್ರೆಸ್ ಕೂಡ ತನ್ನ ಈ ನಾಯಕನ ಹೇಳಿಕೆ ಯಾಕೆ ಈ ರೀತಿ ಆಯ್ತು ಅಂತ ಹೇಳುವಂಥದ್ದನ್ನು ಕೂಡ ವಿಮರ್ಶೆ ಮಾಡಬೇಕು. ಮಾತ್ರ ಅಲ್ಲ, ಅದರ ಅದನ್ನು ಖಂಡಿಸಿ ಹೇಳಿಕೆ ಕೊಡಬೇಕಾಗ್ತದೆ ಅಂತ ಹೇಳುವಂಥದ್ದು ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೇನೆ. ಆ ಈ ಸೀನಿಯರ್ ಲಾಯರ್ ನಮ್ಮ ನಮಗೆ ಗೌರವ ಇದೆ ಅವರಲ್ಲಿ. ಅವರು ಈ ಕೊನೆ ಇಷ್ಟು ದೊಡ್ಡ ಪ್ರಾಯದಲ್ಲಿ, ಆ, ಸಾಧಾರಣ ಆ, ಮುದಿ ಪ್ರಾಯದಲ್ಲಿ ಅವರು ಈ ರೀತಿ ತನ್ನ ವರ್ಚಸ್ಸಿಗೆ ತಾನೇ ಧಕ್ಕೆ ತಂದುವಂತ ಕೆಲಸ ಮಾಡಿದ್ದನ್ನು ಕೂಡ ಅವರು ಅರ್ಥ ಮಾಡಿಕೊಂಡು ಅದನ್ನು ತಿದ್ದಿ ಮಾತಾಡಬೇಕು ಅಂತ ಹೇಳುವಂಥದ್ದು ವಿಷಯವನ್ನು ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.